ಹರಿ ಓಂ, ಎಲ್ಲರಿಗೂ ನಮಸ್ಕಾರ.
ಎರಡು ಹಸ್ತಗಳನ್ನ ಮೇಲ್ ತಗೊಳ್ಳೋಣ, ಜೋಡಿಸೋಣ ಮೇಲ್ಗಡೆ.
ಈ ಅಗ್ನಿಹೋತ್ರ ಅನ್ನೋದು ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನ ಶುದ್ಧಿ ಮಾಡುವಂಥದ್ದು.
ಈಗ ಲೆಫ್ಟಿಗೆ ಪೂರಕ ಮಾಡ್ತಾ ಜೋಡಿಸಿ ಎರಡು ನಮಸ್ಕಾರ ಸ್ಥಿತಿಯಲ್ಲಿದೆ.
ಇದಕ್ಕೆ ಒಂದು ಉದಾಹರಣೆಯನ್ನು ಕೊಟ್ ಕೊಡೋ ಮೂಲಕ ಹೇಳ್ತೇನೆ.
ಪೂರಕ ಮಾಡ್ತಾ ಲೆಫ್ಟಿಗೆ ಬಾಗೋಣ.
ನಮ್ಗೆ ಕೋವಿಡ್ ಬಂದಿತ್ತಲ್ಲ, ಕೋವಿಡ್ ಟೈಮಲ್ಲಿ ಅಗ್ನಿಹೋತ್ರ ಯಾರ ಮನೇಲಿ ಮಾಡಿರ್ತಿದ್ರು ಆ ಮನೆಯಲ್ಲಿ ಇರೋರಿಗೆ ಯಾರಿಗೂ ಕೋವಿಡ್ ಆಗಿರ್ಲಿಲ್ಲ.
ಪೂರಕ ರೇಚಕ. ಈಗ ರೈಟ್ ಪೂರಕ ರೇಚಕ, ಪೂರಕ ರೇಚಕ, ಪೂರಕ ರೇಚಕ.
ಅಂದ್ರೆ ನಾವು ಇದ್ರಲ್ಲಿರುವಂತ ಶುದ್ಧವಾದ ಆಕಳ ತುಪ್ಪ ಮತ್ತೆ ಕುಳ್ಳು ಇದನ್ನ ಉಪಯೋಗಿಸ್ತೇವೆ.
ರಿಲೀಸ್. ಕೈಗಳನ್ನ ನಿಧಾನವಾಗಿ ಕೆಳಗಿಳಿಸೋಣ.
ಆಕಳು ಅಂದ್ರೆ ನಮ್ಗೆ ಗೋಮಾತೆ, ಗೋಮಾತೆ ನಮ್ಮನ್ನೆಲ್ಲ ಸಂರಕ್ಷಿಸ್ತಾಳೆ.
ಈಗ ಮಂಡಿಗೆ ಎಕ್ಸಸೈಸ್ ಮಾಡೋಣ.
ಹಾಗಾಗಿ ಈ ಅಗ್ನಿಹೋತ್ರದ ಮೂಲಕ ಈ ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನ ನಾವು ಶುದ್ಧಿ ಮಾಡ್ಕೊಂಡ್ರೆ ನಮ್ಗೆ ಆರೋಗ್ಯ ಭಾಗ್ಯನೂ ಬರ್ತದೆ, ನಮ್ಗೆ ಎಲ್ಲ ಶುದ್ಧಿ ಸಮೃದ್ಧಿನೂ ಬರ್ತದೆ.
ನಿಮ್ಮ ಉಸಿರಾಟದ ಕ್ರಿಯೆ ಯಾಕೆ ಇರಬೇಕು ಅಂತಂದ್ರೆ, ನಿಮ್ಮ ಗಮನ ಇವಾಗ ಮಂಡಿ ಅಂದ್ರೆ ಮಂಡಿ ತಲೆ ಹೋಗ್ಬೇಕು, ಅದಕ್ಕೆ ನಿಮ್ಮ ಉಸಿರಾಟದ ಕ್ರಿಯೆ ಇರಬೇಕು. ಇದರಿಂದ ಯಾವ ರೀತಿಯಲ್ಲೂ ಸೂಕ್ಷ್ಮ ವ್ಯಾಯಾಮಗಳು, ಇದರಿಂದ ನಿಮ್ಮ ಬಾಡಿಯಲ್ಲಿ ರಕ್ತ ಸಂಚಲನೆ ಹೆಚ್ಚಾಗಿ ಆಗುತ್ತೆ.
ಯಾಕಂದ್ರೆ ಆಕಳಿಗೂ ಆಕಳ ಬಗ್ಗೆನೂ ನಾವು ಒಂದು ಅವೇರ್ನೆಸ್ ಕೂಡ ಆಗ್ತದೆ. ಹಾಗಾಗಿ ನಾವೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಅಗ್ನಿಹೋತ್ರವನ್ನ ಮಾಡೋಣ.
ಓಕೆ, ಈಗ ಗಟ್ಟಿ ಗ್ರಿಪ್ ಮಾಡೋಣ ಮೊಣಕಾಲನ್ನ. ಎರಡು ಹಸ್ತಗಳನ್ನ ಮುಂದೆ ಬಾಗಿ ಮಂಡಿ ಮೇಲೆ ಇಟ್ಕೊಳ್ಳೋಣ.
ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ.
ಈಗ ರೊಟೇಷನ್ ಮಾಡೋಣ ಬಲದಿಂದ ಎಡಕ್ಕೆ.
ಇಲ್ಲಿ vijayavaniಯವರು ಮಹಿಳಾ ದಿನಾಚರಣೆಯನ್ನು ಆಯೋಜಿಸಿದ್ದಾರೆ.
ಪೂರಕ ರೇಚಕ, ಪೂರಕ ರೇಚಕ, ರಿವರ್ಸ್.
ನಮ್ಮ ಮಾತೆಯರಿಗೆಲ್ಲ ಒಂದು ವೇದಿಕೆ ಕಲ್ಪಿಸ್ಕೊಟ್ಟಿದ್ದಾರೆ. ಹಲವಾರು ಆ ಮೋಜಿನ ಆಟಗಳಿವೆ.
ಪೂರಕ ರೇಚಕ, ಪೂರಕ ರೇಚಕ, ರಿಲೀಸ್.
ಹಾಗೆ ಮೋಜಿನ ಎಲ್ಲರೂ.
ಈಗ ಬಲಗ
ಭಾಗವಹಿಸಿ.
ನಮಸ್ತೆ.
ಕೈಗಳನ್ನ ರೊಟೇಟ್ ಮಾಡೋಣ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಇವ್ರು ಮಾಡ್ತಾರೆ ನೋಡಿ.
ಇವತ್ತು ಅಗ್ನಿಹೋತ್ರವನ್ನು ಮಾಡಿದ್ವಿ ನಾವು.
ಪೂರಕ ರೇಚಕ, breathe in breathe out, breathe in breathe out, reverse.
ಅಗ್ನಿಹೋತ್ರ ಮಾಡೋದ್ರಿಂದ ವಾತಾವರಣ ಶುದ್ಧಿ ಆಗುತ್ತೆ, ಮನ ಒಂದು ಪ್ರಾಣಾಯಾಮ ಮಾಡಿದಾಗ ಆಗುತ್ತೆ. ಈ ಒಂದು ಹೀಲಿಂಗ್ therapy ಇದೆ. ಇದನ್ನ ಮೂವತ್ತಾರು ತರದ ಗಿಡಮೂಲಿಕೆಯನ್ನು ಹಾಕಿದಾಗ ನಮ್ಮಲ್ಲಿರುವಂತಹ ಕಾಮನ್ ರೋಗಗಳಿರ್ಬೋದು, ಇಲ್ಲ ದೀರ್ಘವಾದ ರೋಗಗಳಿರ್ಬೋದು, ನಿವಾರಣೆ ಆಗುತ್ತೆ, ವಾತಾವರಣ ಶುದ್ಧಿ ಆಗುತ್ತೆ.
Breathe in breathe out, breathe in breathe out, release. ಪ್ರಕಾರ ಎರಡು. ಭುಜದ ನೇರವಾಗಿ ಹಸ್ತವನ್ನ ಮುಂದೆ ತೆಗೆದುಕೊಳ್ಳೋಣ, ಕೈಗಳನ್ನ.
ಇದನ್ನ ನೀರಿಗೆ ಹಾಕಿದಾಗ ನೀರನ್ನು ಶುದ್ಧಿ ಆಗುತ್ತೆ. ಕಲುಷಿತವಾದಂತ ನಮ್ಮ ಪರಿಸರನು ಶುದ್ಧಿ ಆದಾಗ ನಮ್ಮ ಆರೋಗ್ಯನೂ ಶುದ್ಧಿ ಆಗುತ್ತೆ.
ಈಗ ರೊಟೇಟ್ ಮಾಡೋಣ. ಪೂರಕ ರೇಚಕ, ಪೂರಕ ರೇಚಕ, ರಿವರ್ಸ್.
ಹಾಗಾಗಿ ಅಗ್ನಿಹೋತ್ರವನ್ನ ನಾವು ನಿತ್ಯದಲ್ಲಿ ಮಾಡಿದಾಗ ಸೂರ್ಯ ಉದಯ ಮತ್ತು ಸೂರ್ಯ ಅಸ್ತದಲ್ಲಿ ನಾವು ಮಾಡಬೇಕು. ಹಾಗಾಗಿ ಅಗ್ನಿಹೋತ್ರಕ್ಕೆ ತುಂಬಾ ಒಂದು ಬೆಲೆ ಇದೆ.
ಪೂರಕ ರೇಚಕ, ಪೂರಕ ರೇಚಕ.
ಅಗ್ನಿಹೋತ್ರದಿಂದ ಒಂದು ಚಮಚ ತುಪ್ಪವನ್ನ ನಾವು ತಿನ್ನೋದ್ರಿಂದ ನಮಗಷ್ಟೇ ಒಂದು ಅನುಕೂಲ ಆಗುತ್ತೆ.
ನಾವು ಪೂರಕ ರೇಚಕ ಅಂದ್ರೆ ಇನ್ಹೇಲ್ ಎಕ್ಸ್ಹೇಲ್.
ಆ ಒಂದು ತುಪ್ಪವನ್ನ ಅಗ್ನಿಯಲ್ಲಿ ಹಾಕಿದಾಗ ಇಡೀ ಪರಿಸರಕ್ಕೆ ಈ ಒಂದು ಆ, ಲಾಭ ಆಗುತ್ತೆ.
ಓಕೆ, ಈಗ ಪ್ರಕಾರ ಮೂರು. ಎರಡು ಹಸ್ತಗಳನ್ನ ಭುಜದ ಮೇಲೆ ಇಟ್ಕೊಳ್ಳೋಣ.
ಪಾ- ಪ್ರಾಣಿ ಪಕ್ಷಿಗಳಿರ್ಬೋದು, ಗಿಡ ಮರಗಳಿರ್ಬೋದು, ಬೇರೆ ಎಲ್ಲಾ ಜನಕ್ಕೂ ಒಳ್ಳೆ ಒಂದು ಆ, ಇದಾಗುತ್ತೆ, ಯೂಸ್ ಆಗುತ್ತೆ.
ರೊಟೇಷನ್ ಮುಂದೆಯಿಂದ ಹಿಂದೆ. ಪೂರಕ ರೇಚಕ, ಪೂರಕ ರೇಚಕ, ರಿವರ್ಸ್.
ಹಾಗಾಗಿ ಅಗ್ನಿಹೋತ್ರವನ್ನ ಎಲ್ಲರೂ ಮಾಡಿ ದಿನನಿತ್ಯದಲ್ಲಿ ಮಾಡಿದಾಗ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಯೋಗದಲ್ಲಿ ಇದನ್ನ ಥೆರಪಿ ಅಂತ ಮಾಡ್ತಾ ಇದ್ದಾರೆ.
ಪೂರಕ ರೇಚಕ, ಪೂರಕ ರೇಚಕ, ರಿಲೀಸ್.
ಹಾಗಾಗಿ ಅಗ್ನಿಹೋತ್ರ ತುಂಬಾನೇ ಒಳ್ಳೇದು ಅಂತ ನಾನು ಹೇಳ್ತಾ ಇದ್ದೀನಿ. ಓಂ ನಮಸ್ತೆ.